ಎಲೆಕ್ಷನ್ ಅಖಾಡದಲ್ಲಿ ಜಾತಿ ಜಗಳಕ್ಕೆ ಬ್ರೇಕ್ ಬೀಳುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಜಾತಿ ಸಮರಕ್ಕೆ ಇತಿಶ್ರೀ ಹಾಡಿ ಅಂತ ಚುನಾವಣಾ ಆಯೋಗಕ್ಕೆ ದೂರು ಹೋಗಿದೆ. ಈ ದೂರು ಕೊಟ್ಟಿರುವಂಥದ್ದು ರಾಜ್ಯ ಬಿಜೆಪಿ ನಾಯಕರು ಅನ್ನುವಂಥದ್ದು ಬಹಳ ಇಂಟ್ರೆಸ್ಟಿಂಗ್ ಆಗಿರುವಂತಹ ವಿಷಯ. ಹಾಗಾದರೆ ಆಯೋಗಕ್ಕೆ ಕೊಟ್ಟಂತಹ ದೂರಿನಲ್ಲಿರುವಂತಹ ಸಾರಾಂಶ ಏನೇನು ಅನ್ನೋದನ್ನು ನಿಮಗೆ ತೋರಿಸ್ತೀನಿ.
ಒಕ್ಕಲಿಗರ ಹೆಸರಲ್ಲಿ ರಾಜಕಾರಣ. ಒಕ್ಕಲಿಗ ಸಮುದಾಯದ ಪ್ರಭಾವಿ ಮಠ ಆದಿಚುಂಚನಗಿರಿಯನ್ನ ರಾಜಕೀಯಕ್ಕೆ ಎಳೆದಿರೋ ಬೆನ್ನಲ್ಲೇ ರಾಜ್ಯ ಬಿಜೆಪಿ ಇದೀಗ ಚುನಾವಣಾ ಆಯೋಗಕ್ಕೂ ದೂರು ನೀಡಿದೆ. ರಾಜ್ಯ ಸರ್ಕಾರದ ವಿರುದ್ಧ ದೂರು ನೀಡಿರುವ ಬಿಜೆಪಿ ನಿಯೋಗ ಹಲವು ಆರೋಪಗಳನ್ನು ಮಾಡಿದೆ. ಡಿಸಿಎಂ ಡಿಕೆ ಶಿವಕುಮಾರ್ ವಿರುದ್ಧವೂ ದೂರು ನೀಡಿದೆ ಬಿಜೆಪಿ. ಜಾತಿ ಹೆಸರೇಳಿ ಮತದಾರರ ಮೇಲೆ ಪ್ರಭಾವ ಹಾಗೂ ದುರ್ಬಳಕೆ ಮಾಡಿಕೊಳ್ಳಲಾಗ್ತಿದೆ ಎಂದು ದೂರಿದೆ ಬಿಜೆಪಿ. ರಾಜಕಾರಣಿಗಳನ್ನ ಟೀಕಿಸೋ ಭರದಲ್ಲಿ ಒಕ್ಕಲಿಗ ಜಾತಿ ಬಳಕೆ ಮಾಡಿಕೊಂಡಿದ್ದಾರೆ ಡಿಕೆ ಶಿವಕುಮಾರ್. ಈ ಮೂಲಕ ಜಾತಿ ಸಮುದಾಯಗಳ ನಡುವೆ ದ್ವೇಷ ಸೃಷ್ಟಿಸುವ ಹುನ್ನಾರ ಇದು. ಡಿಕೆ ಶಿವಕುಮಾರ್ ಅವರ ಸುಳ್ಳು ಆಧಾರರಹಿತ ಆರೋಪಗಳಿಂದ ಮತದಾರರ ಮನಸ್ಸಿಗೆ ಆಘಾತವಾಗಿದೆ. ಒಕ್ಕಲಿಗ ಆದಿಚುಂಚನಗಿರಿ ಮಠದ ಭಕ್ತರ ಮನಸ್ಸಿನ ಮೇಲೆ ಪರಿಣಾಮ ಬೀರುತ್ತಿದೆ. ಚುನಾವಣಾ ಆಯೋಗದ ನಿಯಮ ಮೀರಿ ಶಿವಕುಮಾರ್ ಮಾತಾಡುತ್ತಿದ್ದಾರೆ. ಇದು ದೇಶದ ಜನಸಾಮಾನ್ಯರ ಮೇಲೂ ಪರಿಣಾಮ ಬೀರುತ್ತಿದೆ ಎಂದು ದೂರಿದೆ.
ಆದಿಚುಂಚನಗಿರಿ ಮಠಕ್ಕೆ ನಾವು ಭೇಟಿಯನ್ನು ಕೊಟ್ಟಾಗ ಏನೊಂದು ಕಾಂಗ್ರೆಸ್ ಪಕ್ಷದವರು ಮಿಲ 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 ಅಂತ ಒದ್ದಾಡ ಬಿಟ್ಟಿದ್ದಾರೆ. ಏನು ಅಂದರೆ ಅವ್ರಿಗೆ ಆತಂಕ ಸಂಪೂರ್ಣವಾಗಿ, ಒಕ್ಕಲಿಗ ಸಮುದಾಯ ಸಂಪೂರ್ಣವಾಗಿ ಎಲ್ಲ ಒಂದ್ ಕಡೆ ಭಾರತೀಯ ಜನತಾ ಪಾರ್ಟಿ, NDA ಕೂಟ JDS ಜೊತೆ ಹೊಟ್ಟೋಗುತ್ತೆ ಅನ್ನೋ ಒಂದು ಭಯದಿಂದ ಕರ್ನಾಟಕ ರಾಜ್ಯದಲ್ಲಿ ಏನು ಮೈತ್ರಿ ಸರ್ಕಾರ, ಕೋಲೇಷನ್ ಗೌರ್ಮೆಂಟ್ ಅನ್ನ JDS Congress ಸರ್ಕಾರವನ್ನು ಬೀಳಿಸಿದವರು ಯಾರು ಅಂತಲೂ ಗೊತ್ತಿದೆ. ಕೇಂದ್ರದಲ್ಲಿ ಮಾಜಿ ಪ್ರಧಾನಮಂತ್ರಿಗಳಾದಂಥ HD ದೇವೇಗೌಡರನ್ನ ಯಾರನ್ನು ಬೀಳಿಸ್ರು ಅಂತಲೂ ಗೊತ್ತಿದೆ. ಹಾಗಾಗಿ ಇವತ್ತಿಂಥ ಪರಿಸ್ಥಿತಿಯಲ್ಲಿ ಪಾಪ ಆತಂಕದ ಸೋಲಿನ ಭೀತಿಯಿಂದಾಗಿ ಏನೇನೋ ಹೇಳಿಕೆ ಕೊಡ್ತಾರೆ. ಕಾಂಗ್ರೆಸ್ ಪಕ್ಷ ಚೂರಿ ಕತ್ತು ಎಲ್ಲ ಕುಯ್ದವರು ಎಲ್ಲ ಕಾಂಗ್ರೆಸ್ ಪಕ್ಷದವರು. ಅವ್ರು ಒಂಥರ ಇರೋದೇ ಕುಯ್ಯಕ್ಕೆ, ಕಾಂಗ್ರೆಸ್ ಪಕ್ಷ ಅಂದ್ರೆ ಕುಯ್ಯೋದು, ಎಲ್ಲಿ ಜೊತೆಗೇನೆ ಇದ್ದ ಹಂಗೆ ಹಾಕ್ಬಿಡ್ತಾರೆ.
ಇದರ ಜೊತೆಗೆ ಕಾಂಗ್ರೆಸ್ ಕ್ಯಾಂಪೇನ್ಗೆ ಅಂಗನವಾಡಿ ಕಾರ್ಯಕರ್ತೆಯರ ಬಳಕೆ ಆಗ್ತಿದೆ. ಬೆಂಗಳೂರು ಗ್ರಾಮಾಂತರದಲ್ಲಿ ಬಿಜೆಪಿ ಜೆಡಿಎಸ್ ಕಾರ್ಯಕರ್ತರ ಮೇಲೆ ಹಲ್ಲೆ ಆಗ್ತಿದೆ. ಗ್ಯಾರಂಟಿ ಕಾರ್ಡ್ಗಳ ಹಂಚಿಕೆ ಮಾಡಿ ಮತದಾರರಿಗೆ ಆಮಿಷ ಒಡ್ಡುತ್ತಿದೆ ಎಂದು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ದೂರು ನೀಡಿದೆ ಬಿಜೆಪಿ ನಿಯೋಗ. Bureau report, News 18.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ, ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.